ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಗುರುವಾರ. ನಾನು ರಾಯರ ಮಠಕ್ಕೆ ಹೋಗಿದ್ದೆ. KR Puram ಹತ್ರ ಇರೋ ನಂಜನಗೂಡು ಮಠ ಇದು. ಇದು ಒಂದು ಮೈಸೂರು ಹತ್ರ ಇರೋ ನಂಜನಗೂಡು ಮಠ ಇಲ್ಲಿ ಬೆಂಗಳೂರಲ್ಲೂ ಇದೆ. ದೀಪಗಳನ್ನೆಲ್ಲ ಹಚ್ಚೋ ಜಾಗ ಇದು. ನಾವೇನೇ ಅಂದ್ಕೊಂಡು ದೀಪ ಹಚ್ಚಿದ್ರು ಒಳ್ಳೇದಾಗುತ್ತೆ. ತುಂಬ ನಾನು ನಂಬಿದ್ದೀನಿ ರಾಯರನ್ನ. ನನಗೆ ಒಂದೊಂದೇ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಾ ಇದ್ದಾರೆ ರಾಯರು. ತುಂಬ ಒಳ್ಳೆಯದಾಗುತ್ತೆ ರಾಯರನ್ನ ನಂಬಿದ್ರೆ. ನಾನಂತೂ ತುಂಬ ನಂಬಿದ್ದೀನಿ. ನಾನು ಪ್ರತಿ ಗುರುವಾರ ಈ ಮಠಕ್ಕೆ ಹೋಗಿ ಬರ್ತೀನಿ. ಇಲ್ಲೆಲ್ಲ ದೀಪ ಹಚ್ಚೋದು 9 ವಾರ, 8 ವಾರ, 5 ವಾರ ಅಂದ್ಕೊಂಡಿರ್ತಾರಲ್ಲ, ಅವರೆಲ್ಲ ದೀಪ ಹಚ್ಚೋದು. ಇದು ಇವತ್ತಿನ ಅಲಂಕಾರ ಇದು. ನಾವೇನೇ ಭಕ್ತಿಯಿಂದ ಬೇಡ್ಕೊಂಡ್ರು ಅಂದ್ಕೊಂಡಿದ್ದಾಗತ್ತೆ ಇಲ್ಲಿ. ನಾನಂತೂ ತುಂಬ ನಂಬಿದ್ದೀನಿ. ಇದು ಹೋದ ಗುರುವಾರದ್ದು ಇದು ಫೋಟೋ. ತುಂಬ ಒಳ್ಳೆಯದಾಗುತ್ತೆ. ಕಷ್ಟದಲ್ಲಿರೋರಿಗೆ ತುಂಬ ಪರಿಹಾರ ಆಗುತ್ತೆ ಇಲ್ಲಿ. ಏನೇ ಒಂದು ಕಷ್ಟ ಇರ್ಬೋದು. ಇದು ಇನ್ನೊಂದು ಮಠದ್ದಿದು. ನಂಜನಗೂಡು ಮಠ ತುಂಬ ಇದ್ದಾವೆ ಬೆಂಗಳೂರಲ್ಲಿ. ಜಯನಗರದಲ್ಲಿದೆ, KR ಪುರಮಲ್ಲಿದೆ, ತುಂಬ ಕಡೆ ಇದೆ. ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡ್ತಾನೆ ರಾಯರನ್ನ ನಂಬಿ. ನಾನು ಒಂದು ಲಾಸ್ಟಲ್ಲಿ ಒಂದು ಫೋಟೋ ಹಾಕಿದ್ದೀನಿ, ಅದು ಶ್ಲೋಕ ಇದೆ. ಅದನ್ನು ನೀವು ಕಷ್ಟದಲ್ಲಿ ಬೇಡ್ಕೊಂಡ್ರೆ ನಿಮ್ಗೆ ಒಳ್ಳೆಯದಾಗುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.